ಹಲೋ Sir, ನಾ PSI Lokapur ಮಾತಾಡತ್ತೀನಿ.
Hello sir. ಸರ್ ನಮಸ್ತೆ ಸರ್.
ಇಲ್ಲಿ ನಿಮ್ಮ ಅಣ್ಣ ಗೌಂಡದಾಗ ಹಾದಿ ಮಾಡ್ಕೊಳ್ತಾನ.
ಹ್ಞೂ ಸರ್.
ಅಲ್ಲಿ ಕಡ್ಡಿ ಹಚ್ಚಿದ್ದೆ, ಹೊಲ ಇಳಿಸಿದೇನ?
ಹೆಂಗೆ ಸರ್?
ಹೊಲ ಅದೆಲ್ಲ ಸರಿ ಮಾಡ್ಕೊಂಡು ಹದಬಸ್ ಮಾಡ್ಕೊಂಡು.
ಇಲ್ಲ ಸರ್, ಮೊನ್ನೆ ಅದನ್ನ ಪೇಪರ್ಸ್ ಎಲ್ಲ ಡಾಕ್ಯುಮೆಂಟ್ ತೆಗ್ಸೀನಿ ಸರ್.
ಏ ಪೇಪರ್ ಮಡಿಸಿ ಮುಕ್ಕಳ ಹಾಕೋ ಮೊದಲ. ಅಲ್ಲ, ಹೊಲ ನಿಂದ ಎಲ್ಲಿ ತಗ ಬರ್ತೈತೆ ಅಲ್ಲಿ ತಗ ಎದಸ್ಕೊಂಡೇನ?
ಅಲ್ಲ ಸರ್, ಕೊಡ್ತೀನಿ ಸರ್. ಇದು ಸರ್ವೇದವ್ರಿಗೆ ಅದನ್ನ ಪೇಪರ್ಸ್ ಪೇಪರ್ಸ್ ತೆಗ್ಸೇ ಕೊಡ್ಬೇಕಲ್ಲ ಸರ್.
ಅಲ್ಲ ಅಲ್ಲ ಏ ಕೇಳ್ತಾನೆ ಇಲ್ಲಿ ಸ್ವಾಮಿ ಅತ್ತಿ ಸುಮ್ಮನೆ ಭಯಾಗ ಹೊಲಸ್ ಬೇಗ ಬರಬಾರ್ದು.
ಹ್ಞೂ ಸರ್.
ಅಳಸ ಕೊಟ್ಟಿ ಮತ್ತೆ ಈಗ ಹೆಂಗೆ ಬಂದ್ ಮಾಡ್ತೀನಿ? ನಿಂದ ಐತಿ ಹೇಳದ ಯಾವ ಬೇಸ್ ಮ್ಯಾಗ ಬಂದ್ ಮಾಡಿದೆ?
ಅಲ್ಲಿ ನಡು ನಡು ಹಾಕತ್ ಸರ್.
ಸ್ವಾಮಿ ಆಮೇಲೆ ನೋಡ್ತಾನೆ.
ಸರ್, ನಡು ಹಾಕತ್ ಸರ್ ಅದು. ಅದ್ರ ಸಂಬಂಧ ದಂಡಿ ಮಾಡ್ಕೊಂಡು ಆಯ್ತು ಅವತ್ತು.
ಏ, ಇಲ್ಲ, ನಿಂದ ಎಲ್ಲಿಗೆ ಬರ್ತೈತೆ ಗೊತ್ತೈತೇನದ?
ಅಲ್ಲಿ ಅವತ್ತು ಹೇಳೀನಿ ಸರ್, ಅಲ್ಲಿ ಅವತ್ತು ದಂಡಿ ಮಾಡ್ಕೋತ ಆಯ್ತು ಅಂದಾರ ಸರ್.
ಲೇ, ನೀ ಹೇಳೋದಲ್ಲ, ಹೇಳೋದು ಕೇಳ.
ಅಲ್ಲ.
ನೀ ಹೇಳೋದಲ್ಲ, ಎಳ್ಸೇನದನ?
ಅವತ್ತು ಹಿರಿಯರ ಮುಂದೆ ಹೇಳೀನಿ ಸರ್ ದಂಡಿ.
ಎಳ್ಸ್ದಾಗ ಯಾಕೆ ಬಂದ್ ಒದಿಕೆ ಕೇಸ್ ಮಾಡಿದೆ ನಿನ್ ಮ್ಯಾಗ.
ದಂಡಿ.
ಸ್ವಾಮಿ ಆಮೇಲೆ ನೋಡ್ತಾನ. ನೀ ಅಂತ ಸ್ವಾಮಿಲಿ.
ಆಯ್ತು ಸರ್, ಹಂಗಾರೆ ನಾನು ಇದ್ರ ಕಡೆ ಹೋಗ್ಕೊಂಡು ಹೋಗ್ತೀನಿ ನೋಡಿ ಸರ್. ನಾನು ದಂಡ ನಡು ಬರ್ತೈತೆ ಅಂತ ಹೇಳೀನಿ ಸರ್.
ಎಲ್ಲಿಗೆ? ನಡು ಬಂದೈತಿ, ಎಳಿಸಿ ಎಳಿಸಿ ಹಾಕೋತೀನಿ ಹೇಳ್ತಿಲ್ಲ. ಎಳ್ಸು ತಕ ಬಂದ್ ಯಾಕೆ ಮಾಡಿದ್ವಿ ಅದನ್ನ? ಮೊನ್ನೆ ಹೇಳ್ತಿಲ್ಲ ಟೇಷನ್ದಾಗ.
ಈ ಕಡೆ ಹೋಗ್ತೀನಿ ಸರ್.
ಯಾಕೆ ಬಾಯ ಮುಟ್ಟಿಟ್ಟೆ ಹೇಳ್ಬೇಕಿತ್ತ ನಿನಗೆ? ಸ್ವಾಮಿ ಆಮೇಲೆ ನೋಡಕ್ ಬಂದಿತ್ತ. ನಿಂಗೆ ನಾಲ್ಕು ವಾದ ಹೇಳಿದಾಗ ತಿಳಿತೈತಿ. ನಿನ್ನ ಒದಿದ ಬಾಳ್ತಿಲ್ಲ ನಡು ಓನ್ಯಾಗ ನಿಮ್ಮ ಸರ್ಕಾರದಾಗ ನಿಮ್ಮ ಹೆಬ್ಬಾಳದಾಗ ಬಡೋ ಬದ್ಲೆ ಮಾಡ್ತಾನ.
ಸರ್.
ಕಾನೂನಿಗೆ ಏನಾರ ಅಪೋಸಿಟ್ ಮಾಡಿದೆ ಅಂದ್ರೆ ನಿಂದ ಏನಂತ ಎಳಿಸಿ ಹಾಕೋ ಅಂತ ಹೇಳ್ತಿಲ್ಲ, ಹಾಕೋ ಅಂತ ಹೇಳ್ತಿಲ್ಲ.
ಸರ್, ಅಪೋಸಿಟ್ ಮಾಡಿ
ಎಳಿಸಿ ಹಾಕೋ ನಿನ್ನ ಹೆಜ್ಜೆ ಹುಚ್ಚಿ ಸಗರ ಹೋಗಿದ್ದಿಲ್ಲ ನಿಮ್ಮ ಅಣ್ಣ. ಕಾಲು ಹಿಡ್ದಲ್ಲ, ಹುಚ್ಚಿ ಹೋಗಿದಿಲ್ಲ ನಿನ್ನ ಜಾಗದಾಗ.
ಸರ್.
ಎಳಿಸಿ ಬಂದು ಹದ್ಬಸ್ ಮಾಡ್ಕೋತ ಹೇಳ್ತಿ.
ಬೇಯಾಕ್ತಾರ ಅವ್ರು ಸಾಹೇಬ್ರು. ನಾ ಅಳಿಸಿ ಏನು ಮಾಡ್ತಾನೆ ಅಂತ ಹೇಳ್ತಾನೆ, ಬೇಯಾಕ್ತಾರೆ ಸರ್.
ಮಾಲಾಗ ಹೊಳೆದಾಗ ಗಾಡಿ ಬಂದ್ ಮಾಡ್ತೀವ? ಏ ಅಲ್ಲ, ಹೊಳೆದಾಗ ಖಾದಿ ಬಂದ್ ಮಾಡ್ತಿ?
ಹಾದಿ ಬಂದ್ ಮಾಡಿ ಸರ್, ನಾನು ನಡು ಐತೆ ಸರ್, ನಾವು ಬರ್ತೈತ್ರಿ ಸರ್.
ಏ ನಿನ್ನ ಎಲ್ಲಿ ಬತ್ತ ಅಲ್ಲಿಗೆ ನೀ ಗಂಡಸ ಹಾಕಿದ್ರ ನಿಮ್ಮ ಅಪ್ಪ ಹುಟ್ಟಿದ್ರ ಎಲ್ಲಿ ಬರ್ತೈತೆ ಅಲ್ಲಿ ಲೈನ್ ಹಾಕುವ ಬಸಡಿಗೆ ನೀನ್ ಹೆಜ್ಜೆಗೆ ಹೆಜ್ಜೆ ಇಡ್ಸಿ ಬಿಡುದಿಲ್ಲ ನಾನು.
ಹಲೋ ರೀ.
ಹೇಳ್ರಿ.
ಅಲ್ರಿ, ದಂಡಿ ಹಾಯ್ ಅಂದ್ಲರಿ ಅವ್ರಿಗೆ ರೀ, ನಾವೇನು ಹಾಯ್ ಬಿಡಂದೇನ್ರಿ?
ಮತ್ತೆ ಅಲ್ಲಿ ಗಂಟೆ ಯಾಕೆ ಹಚ್ತಾರೆ ಅವ?
ಹಾಂ
ಗಂಟೆ ಯಾಕೆ ಹಚ್ತಾರೆ? ಇಡೀ ಊರೆಲ್ಲ ನಾಳೆ ಮನೆ ಕಾನೂನೆಲ್ಲ ಹೇಳಿ ಸುಳ್ಳಾಗಿದ್ದರೆ ಅದ ಗಂಟೆ ಯಾಕೆ ಹಚ್ತಾರೆ ಹಾದ್ಯಾಗ?
ಏನು ಅಲ್ರಿ, ಹಾಯ್ ಬ್ಯಾಡ ಅಂದೀವೇನ್ರಿ ನಾವು?
ಅಲ್ಲ, ಮತ್ತೆ ಹಾಯ್ ಬೇಡ, ಗಂಟೆ ಯಾಕೆ ಹಚ್ಚಿದೆ ಅಲ್ಲಿ?
ಕಂಟಿ ನಡು ಹೊಲ್ದಾಗ ಹಚ್ಚಿ ಹಾಯ್ ಹಂಗಿಲ್ರಿ, ದಂಡಿ ಆಯ್ತೈತ್ರಿ ಎಲ್ಲಿ ನಡು ಹೊಲ್ದಾಗ ಯಾರು ಹೋಗ್ತಾರ್ರಿ?
ನೋಡಿದೆ ಏಮ, ಕೇಳಮ್ಮ ಇಲ್ಲಿ, ಕೇಳಮ್ಮ ಇಲ್ಲಿ, ಹೇಳ್ತೇನೆ ಕೇಳಿಲ್ಲಿ. ನಿಮ್ಮ ಹೊಲ ಎಟ್ ಬರ್ತೈತೆ ಅದು ಎಳಸ್ಕೊಡ್ರಿ. ಅಟ್ ಎಳಸ್ಕೊಂಡು ಗಿಡ ಹಾಕೋರಿ, ಕಲ್ಲು ಹಾಕೋ ಅದನ್ನ.
ಅಲ್ರಿ ಅವ್ರು
ನಿಮ್ಮ ಹೊಲ್ದಾಗ ಹೆಜ್ಜೆ ಇಡಿಸಿ ಬಿಡುದಿಲ್ಲ. ಎಲ್ಲಿ ಬರ್ತೈತೆ ನಿಮ್ಮ ಹೊಲ ಗೊತ್ತೈತೆ ನಿನಗೆ?
ಹಾಂ, ನಮ್ದು ನೋಡಿರಿ, ನಮ್ದು ಐತಿ, ನಾವು ಬಂದ್ ಮಾಡೀವಿ ರೀ. ನಾವು ಹೊಲ್ದಾಗ ಹಾಯ್ ಬ್ಯಾಡ ಅಂದಿಲ್ಲ ರೀ, ದಂಡಿ ಹಾಯ್ ಅಂದೀವಿ ನಾವು.
ನೋಡಮ್ಮ, ನಿಂದು ಎಲ್ಲಿ ಐತಿ ಅಲ್ಲಿ ಕಲ್ಲು ಹಾಕೊಂಡು ಬಂದ್ ಮಾಡ. ಕಲ್ಲು ಹಾಕೋದಿಲ್ಲ ಅದು ಇಲ್ಲಿ ಬರ್ತೈತಿ, ಹೆಬ್ಬಾಳದಾಗೆಲ್ಲ ನಂದೈತಿ ಅಂತ ಬಂದ್ ಮಾಡೋದಲ್ಲ, ಗೊತ್ತಾತು?
ಅಲ್ರಿ ಅವರು ನೋಡ್ರಿ, ಅಲ್ಲಿ ಮನೆ ಹೊಲ್ದಾಗ ಐತ್ರಿ ಅದು, ಅಟ್ರಿಗೆ ಸಮ ಐತ್ರಿ ನಮ್ಗೆ. ಇನ್ನ ಅವ್ರ ಇದು ಮಾಡ್ಕೊಂಡ್ ಸಮ ಐತ್ರಿ ನಮ್ಗೆ.
ಅಲ್ಲಲ್ಲಮ್ಮ, ಕೇಳಮ್ಮ, ನಿಂದ 3 ಎಕರೆ ಉತ್ತಾದ 3 ಎಕರೆ ಹೊಲ ಐತೆ. 3 ಎಕರೆ ಹೊಲ ಎಲ್ಲಿ ಬರ್ತೈತಿ ಎದಸ್ಕೊಂಡು ಕಲ್ಲು ಹಾಕುವ. ನಿಮ್ಮ ಹೊಲ್ದಾಗ ಒಂದು ಮನುಷ್ಯರಲ್ಲ, ಒಂದು ನಾಯಿನೂ ಆ ಕಡೆ ಹೋಗುದಿಲ್ಲ.
ಮತ್ತ ನೋಡ್ರಿ, ನೀವು ತಿಮ್ಮಾಪುರ ಗುಡ್ಡ ಅಂದಿರಿ, ನೀವು ತಿಮ್ಮಾಪುರ ಗುಡ್ಡ ನಮ್ಗೆ ತೋರಿಸ್ಕೊಡ್ರಿ ನೀವು.
ನೋಡ್ರಿ, ತಿಮ್ಮಾಪುರ ಗುಡ್ಡ ನಿಮ್ಮದಲ್ಲ, ತಿಮ್ಮಾಪುರ ಗುಡ್ಡ ನಿಮ್ಮದಲ್ಲ. ನಾ ಹೇಳೋದು ಗೊತ್ತಾತು?
ಹಾಂ.
ನಿಮ್ಮ ಉತ್ತಾರ್ದಾಗ ಎಷ್ಟು ಎಕರೆ ಹೊಲ ಐತಿ ಅಷ್ಟು ಎಕರೆ ಎದಸ್ಕೊಂಡು.
ಹಾಂ ರೀ, ನಾವು ಅದನ್ನ ತೋರಿಸ್ಕೊಡ್ತೀವಿ ರೀ. ಐತಿ.
ನಾವು ಅಳ್ಸಾಕ ನೀವು ಬರ್ರಿ.
ಅಳಸ್ಕೊಂಡ ಕಲ್ಲು ಹಾಕೋರಿ. ಕೇಳಿ ಮೈಲೆ, ಮೊನ್ನೆ ನಿಮ್ಮ ಶಿವೈಗೆ ಒದ್ನೇ ಐತಿ ಅಳಸ್ಕೊಂಡು ಕೇಳ ಮೈಲೆ, ಕೇಳ ಮೈಲೆ, ಅಳಸ್ಕೊಂಡ
ನೋಡ್ರಿ, ಹಾದಿ ಯಾರಿಗೆ ಬೇಕಾಗೈತ್ರಿ? ನಾ ಹೇಳೋದು ಕೇಳ್ರಿ ನೀವು ನಾ ಹೇಳೋದು ಕೇಳ್ರಿ. ಅಧಿಕಾರ ಐತ್ರಿ ನಿಮ್ಗೆ, ನಾವು ಹೇಳ್ತೀವಿ ಸರ್, ನಾವು ತಿಳ್ಕೊರಿ. ಅವ್ರಿಗೆ ಹಾದಿ ಬೇಕಾದವ್ರಿಗೆ ಅಳ್ಸನ್ರಿ ಬಂದು.
ಯಾರಿಗೆ?
ಹಾದಿ ಯಾರಿಗೆ ಬೇಕ್ರಿ ಅವ್ರಿಗೆ ತಿಮ್ಮಾಪುರ ಗುಡ್ದಾಗ ಹಾಯ್ ಅನ್ರಿ.
ಅಲ್ಲ ಅಲ್ಲ ಸರಿ, ಅಲ್ಲಲ್ಲ
ನಮ್ಮ ದಂಡಿ ನಾವು ಹಾದಿ ಕೊಟ್ಟೇವಿ ಅಂತ ಹೇಳೀವಿ ನಾವು.
ಅಲ್ಲ, ಒಂದು ಕೆಲಸ ಮಾಡಮ್ಮ, ನಿಮ್ದು ಎಷ್ಟೈತಿ ನೀವು ಕಲ್ಲು ಹಾಕೋರಿ, ನಿಮ್ಮ ಹೊಲ್ದಾಗ ಬಿಡಂಗಿಲ್ಲ ಅವ್ರು. ಎಲ್ಲೆಲ್ಲ ನಮ್ಮ ಹೊಲ ಐತಿ ಅಲ್ಲಿ ಕೇಳ ಮೇಲೆ, ಎಲ್ಲೆಲ್ಲ ನಮ್ಮ ಹೊಲ ಐತಿ, ಎಲ್ಲೆಲ್ಲ ನಾವು ಕಂಟಿ ಐತಿ ಅನ್ನೋದಲ್ಲ, ನಿಂದು ಎಲ್ಲೈತಿ ಅಲ್ಲಿ ಹಾಕುವ.
ಅಲ್ರಿ, ತಿಮ್ಮಾಪುರ ಗುಡ್ದಾಗ ಅನ್ರಿ ನಾವು. ಅಲ್ರಿ, ನಾವು ತಿಮ್ಮಾಪುರ ಗುಡ್ದಾಗ ಕಳೆ ಮಾಡ್ತೇನ್ರಿ. ನಮ್ಮ ಹೊಲ ಇಲ್ಲನ್ರಿ ಅಲ್ಲಿ?
ಎಲ್ಲಿ?
ತಿಮ್ಮಾಪುರ ಗುಡ್ಡ ಹತ್ತೀರಿ ನೀವು, ಅಳಿಸಿ ಗುಡ್ಡ ಎಲ್ಲಿ ಐತಿ, ನಮ್ಮ ಹೊಲ ಐತಿ, ಅವ್ರಿಗೆ ತೊಗೊಂಡು ಹಾಯ್ ಅನ್ರಿ ಅವ್ರಿಗೆ.
ಅಲ್ಲ, ಅವ್ರು ಹಾದರಲ್ಲಿ ಅಲ್ಲಿ ನಿಮ್ಮ ಹೊಲ ಬರಲ್ಲ, ಹಾದಾರ ಅವ್ರಲ್ಲಿ.
ಹೊಲ ಹಾದಿ ನಮಗೆ ಬೇಕಾಗಿಲ್ರಿ.
ಆಯ್ತು, ಅವ ಬೇಕಾಗೈತಮ್ಮ, ಅವ ಕಂಟಿದ ಆಯ್ತಾನ ಅಲ್ಲಿಗ.
ಹಾಂ, ಕುಂದರಲ್ಲ ನೋಡ್ರಿ, ನೀವು ಬೇಯೋದು ಬೇಯೋದು ಮಾಡಕ್ಕೆ ಹೋಗ್ಬೇಡ್ರಿ.
ನಿಮ್ದು ಏನೈತಿ ನೀವು ಪಂಚ್ ಮಾಡ್ಕೊರಿ.
ನಾವೇನು ಯಾರು ತಿಂದಿಲ್ಲ, ಯಾರ್ದು ಉಂಡಿಲ್ಲ ರೀ, ನಾವು ಬೇಕಾಗಿಲ್ರಿ.
ನೋಡಮ್ಮ, ನೋಡ, ನೀವು ಜಗಳಾಡಿ ಸಾಹೇಬ್ ಅಂತ ಹೇಳತ್ತೀನಿ ನಾನು ಅಣ್ಣ ತಮ್ಮ.
ನಾವು ಜಗಳ ಆಡಂಗಿಲ್ರಿ, ನಮ್ಮದು ಹೊಲ ಐತ್ರಿ. ನಾವು ಆಟ ಆಗಲಿ ನೀವು ಹೇಳಿರಿ, ನಿಮ್ಗೆ ಕಿಮ್ಮತ್ತು ಕೊಟ್ಟು ನಾವು ದಂಡಿ ಹಾಯ್ ನಾವು.
ಅಲ್ಲಲ್ಲ, ನೀವು ನಿಮ್ಗೆ ನಿಮ್ಮ ಶಿವೈಗೆ ಕೇಳಮ್ಮ ಕೇಳಮ್ಮ ಇಲ್ಲಿ, ಕೇಳಮ್ಮ ಇಲ್ಲಿ, ಹೇಳೋದು ಕೇಳಟ. ನಿಮ್ಮ ಶಿವೈಗೆ ಮೊನ್ನೆ ನಿಮ್ಮದು ಉತ್ತಾದ ಎಟ್ಟೈತಿ ಅಟ್ ಎಳಸ್ಕೊಂಡು ಕಲ್ಲು ಹಾಕೋಪ್ಪ ನಿಮ್ಮ ಹೊಲ್ದಾಗ.
ಹಾಂ, ಹೇಳ್ರಿ. ನಾವು ಅಳಸ್ಕೊ ಅಲ್ರಿ, ಹಾದಿ ಯಾರಿಗೆ ಅವಶ್ಯ ಐತಿ ಅಲ್ಲಿ ಅಳ್ಸಾಕ ನಾವು ಒಬ್ರ ಅದೀವನ್ರಿ? ಅಷ್ಟಕ್ಕೊಂದು ಹೊಲ ಅದಾವ ರೀ ಸುತ್ತಮುತ್ತ.
ಅಲ್ಲ ಮತ್ತೆ ಅಲ್ಲ, ಎಲ್ಲಿ ಬೇಕಾ ಕಂಟಿ ಹಾಕೈತಿರಲ್ಲ, ಇದು ಕಾನೂನು ತಪ್ಪಲ್ಲ.
ಅಳಿಸಿ ಅಲ್ಲಿ ಹೊಲ ಅಳಸನ್ರಿ ಅಷ್ಟ್ರದ್ದು ಅವ್ರಿಗೆ ಹಾದಿ ತೊಗೊಂಡು.
ಅಲ್ಲ, ಎಲ್ಲಿ ಬೇಕಾ ಅಲ್ಲ, ಅದು ಮಸ್ತ್ ನಾನು ಹೊಲ ಎಲ್ಲಿ ಬರ್ತೈತೆ ಅಂತ ಇಲ್ಲಿ ಕಂಟಿ ಹಚ್ಚಿದ್ರೆ ಮುಗ್ದತ್ತು, ಕಾನೂನಿನ ತಪ್ಪಲ್ಲ ಅದು.
ಹಾಂ ರೀ,
ಈಗ ಎಲ್ಲಿ ಬೇಕಾದ್ರೆ ನಮ್ಮ ಹೊಲ ಬರ್ತೈತೆ ಅಂತೇಳಿ ಕಂಟಿ ಹಚ್ಬಿಟ್ರೆ ಕಾನೂನಾಗ ಮಾಡೋದು ತಪ್ಪಲ್ಲ ಅದು.
ಎಲ್ಲಿ ಬೇಕಾದ್ರೆ ಇಲ್ರಿ, ಅದ ನಮ್ಮ ಹೊಲ ಕರೆಕ್ಟ್ ಐತ್ರಿ. ನಾವು ಹಚ್ಚಿದ ನಮ್ಮ ಹೊಲದಾಗ ನಾವು ಹಚ್ಚಿದ್ ಕಂಟಿ ನೀವು ಏನು ಮಾಡಿಸ್ತೀರಿ ಅದನ್ನ ಮಾಡ್ಕೋತೀವಿ ನಾವು.
ಕೇಳಮ್ಮ, ಯಾವಾಗ ಹೇಳ್ಸಿದಿ?
ಬಡ್ದ್ರ ಅಲ್ಲೇ ಬಡ್ಸ್ಕೋತೀವಿ ಒಟ್ರು.
ಅಲ್ಲ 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 ಅಲ್ಲ, ಎಲ್ಲಿ ಐತೆ ಅಮ್ಮ ನಿಮ್ಮ ಹೊಲ?
ಹಾಂ, ಅಲ್ಲಿ ಅಳಿಸ್ರಿ ನೀವು.
ಎಲ್ಲೈತಿ ನಿಮ್ಮ ಹೊಲ?
ಆ ಕಂಟಿ ಎಲ್ಲಾರ ನಾವು ತಿಮ್ಮಾಪುರ ಗುಡ್ಡಕ್ಕೆ ಹಚ್ಚಿದ್ವಿ ಅಂದ್ರೆ ನಾವು ಏನು ಮಾಡ್ತೀರಿ ನೀವು?
ಅದಕ್ಕೆ ಕಂಟಿ ಹಾಕೋ. ಈಗ ನೀ ಕೇಳಮ್ಮ, ಕೇಳಿಲ್ಲ, ಅಲ್ಲಿ ಅವ್ನ ಫೋನ್ ಕೊಡ, ಹೆಣ್ಮಕ್ಳ ಫೋನ್ ಕೊಟ್ಟು ಏನು ಮಾಡ್ತಾನೆ ಅವ್ನ ಫೋನ್ ಕೊಟ್ಟು ಹೇಳ್ತಾನೆ.
ನಾವು ಬೇಕಾದ್ರೆ ನೀವು ಬೇಕಾದ್ ಮಾಡ್ತೀರಿ ನೀವು. ಅದ್ನೇನು ಹೇಳ್ಬೇಡ್ರಿ ನೀವು. ಅವ ಹೆಣ್ಮಕ್ಳು ಗಂಡು ಮಕ್ಳು ಏನು ಬ್ಯಾರೆ ಏನ್ರಿ ಮಾತಾಡಕ್ಕೆ? ನಮ್ಮ ಹೊಲ ಐತ್ರಿ, ನಮಗೂ ಹಕ್ಕ ಐತಿ ಅಲ್ಲಿ.
ಕೇಳಮ್ಮ ಕೇಳಮ್ಮ, ಹೊಲ ನಿಮ್ದಿದ್ರೆ ನೀನು ಎಳಸ್ಕೊಂಡು ಕಲ್ಲು ಹಾಕೋ.
ನೀವು ಅಲ್ರಿ, ನಾವು ಹೇಳ್ತೀನಿ ಕೇಳ್ರಿ, ಹೆಣ್ಮಕ್ಳು ಗಂಡು ಮಕ್ಳು ನೀವು ಹೆಂಗೆ ಬೇರೆ ಮಾತಾಡ್ತೀರಿ ನೀವು?
ನೀವು ನೀನು ಹೊಲ್ದಾಗ ಹದಿ ಕೊಡ್ತೀರಿಲ್ಲ ನಾವ. ಕೇಳಮ್ಮ ಇಲ್ಲಿ, ಕೇಳಮ್ಮ ಇಲ್ಲಿ, ಹೆಣ್ಮಕ್ಳು ಗಂಡ್ಮಕ್ಳು ಅನ್ನೋದಕ್ಕಿಂತನೂ ಹೇಳೋದು ಕೇಳು. ಎಲ್ಲರೂ ಕಾನೂನು ಹೆಣ್ಮಕ್ಳು ಗಟ್ಟ ಗಂಡ್ಮಕ್ಳು ಗಟ್ಟ. ನಿಮ್ಮ ಹೊಲ ಎಟ್ಟೈತಿ ಅಟ್ಟ ಎಳಸ್ಕೊಂಡು ಕಲ್ಲು ಹಾಕೋರಿ, ನಿಮ್ಮ ಹೊಲ್ದಾಗ ಕಾಲು ಇಡಂಗಿಲ್ಲ ಅವ.
ಹಾಂ, ಮತ್ತೆ ಅವ್ರಿಗೆ ಹಾದಿ ಬೇಕಾಗಿತ್ತಿಲ್ಲ ರೀ, ಅವ್ರಿಗೆ ಅಳ್ಸನ್ರಿ ದಂಡೆ ಆಯತ್ ನಾವು ಹೇಳಿರಿ ನಿಮ್ಗೆ. ನಾವು ಹೇಳನ್ರಿ, ಕಿಮ್ಮತ್ತು ಕೊಟ್ಟು ಮಾತು ಕೊಟ್ಟು ಬಂದಾನಿಲ್ಲ ನಿಮ್ಗೆ ದಂಡೆ ಆಯ್ತು ಮತ್ತೆ.
ಎಲ್ಲ ಎಲ್ಲಿ ಎಲ್ಲಿ ಕಿಮ್ಮತ್ತು ಕೊಟ್ಟ? ಇಡೀ ಊರ ಮಂದಿ ಹೇಳ್ತು, ಊರು ಹಿರಿಯರು ಹೇಳಿದ್ರು, ಅವ್ನ ಪರವಾಗಿ ಬಂದು ಹಿರಿಯರು ಹೇಳಿದ್ರು, ಯಾರ ಮಾತು ಕೇಳಲ್ಲ.
ಎಲ್ಲ
ಕಿಮ್ಮತ್ತು ಯಾರಿಗೆ ಕೊಟ್ಟನವ? ಯಾರಿಗೆ ಕಿಮ್ಮತ್ತು ಕೊಟ್ಟನ?
ಈಗ ಹೇಳನ್ರಿ, ದಂಡಿನ ಹಾಕಿದ್ದಿಲ್ರಿ ನಾವು.
ಅಲ್ಲ ಅಲ್ಲ, ಕೇಳಮ್ಮ ಇಲ್ಲ, ಕೇಳಿಲ್ಲ.
ನಿಮ್ಮ ನಾವು ಹೇಳಿ ದಂಡೆ ಹಾಸ್ಕೊಂಡಿವಿ, ನೀವು ಹಾದಿ ಮಾಡಿ ಹಾಸ್ಕೊಂಡಿ ನಾವು.
ಅವ ಅಲ್ಲ, ಅವ ಅಲ್ಲ, ಅವ ಕರ್ಕೊಂಬಂದು ಹಿರಿಯರು ಹೇಳಿದಂಗೆ ಕೇಳಲ್ಲ ಅವ. ಇನ್ನು ಕಿಮ್ಮತ್ತು ಯಾರಿಗೆ ಕೊಡ್ತಾನ?
ಹಿರಿಯರಿಗಿಲ್ರಿ, ಹಿರಿಯರು ಏನ್ರಿ ಹೊಲ ಕೊಡ್ತಾರೆ, ಕೊಡೋಣನ್ರಿ ನಾವು.
ಹಿರಿಯರ ಹೊಲ ಕೊಡ್ತಾರೆ, ಹಿರಿಯರು ಹುಚ್ಚನ ಹಂಗೆ ಹೇಳಾಕ?
ಹಾಂ, ಮತ್ತೆ ರೀ ಹೊಲ ಕೊಡ್ತಾರೆ ಅಲ್ಲಿ ನಡು ಹೊಲ್ದಾಗ ಐತೆ ಹಾದಿ, ನಡು ಹೊಲ್ದಾಗ ಐತ್ರಿ ಅದು.
ಸುಮ್ಮ ಸುಮ್ಮ ಹಿರಿಯರ ಬಗ್ಗೆ ಏನಾರು ಮಾತಾಡ್ಬೇಡವ ನೀ, ಬಾಯಿ ಐತೈತೆ, ಹಿರಿಯರ ಬಗ್ಗೆ ಏನಾರು ಮಾತಾಡ್ಬೇಡ.
ನಮ್ಮ ಹೊಲ ನಮಗೆ ಗೊತ್ತು, ನಿಮಗೆ ಗೊತ್ತು, ಹಿರಿಯರ್ಗೆ ಗೊತ್ತು ರೀ ಅದು.
ಅಲ್ಲ ಅಲ್ಲಲ್ಲ, ಗೊತ್ತಮ್ಮ, ನಿಂದು ಹೊಲ ಎಟ್ಟೈತಿ? 3 ಎಕರೆ ಐತಿ, 30 ಎಕರೆ ಐತಿ?
ಮತ್ತು ಅವ್ನು ಹೊರಗೆ ನಿಲ್ಸಿ ಹೊರ ಒಳಗೆ ಮಾತಾಡಿರಿ.
ಅಲ್ಲ, ಎಷ್ಟು ಎಕರೆ ಐತಿ?
ಹೊಲ ಏನು ಹಿರಿಯರ್ಗೆ ಗೊತ್ತಿರ್ತೈತೇನ್ರಿ ಎಲ್ಲಿ ಐತೆ ಅನ್ನೋದು?
ಅಲ್ಲ, ಮತ್ತೆ ಹಿರಿಯರೇ ಕರ್ಕೊಂಬಂದಿದ್ದವ ಗೊತ್ತಿರ್ಲಿಕ್ಕಂದ್ರೆ?
ಅದೇನು ಅವ್ ಕರ್ಕೊಂಬಂದು ಹಿರಿಯರ್ನ ಎಲ್ಲಿ ಮಾತಾಡ್ಸಿರಿ ನೀವು? ನೀವು ನಿಮ್ಮ ಹಿರಿಯರ್ನ ಕೇಳ್ತೀರಿ ನೀವು.
ಅಲ್ಲ, ಕೇಳಮ್ಮ ಇಲ್ಲ, ಅವ್ನು ಕರ್ಕೊಂಬಂದು ಹಿರಿಯರು ಅವ್ನು ಫೋನ್ ಕೇಳಲ್ಲ, ಕೇಳವನ ಎಲ್ಲಿ ಮುಂದೆ ನಿಂತಾನ, ಹಿಂದೆ ಕೂತಾನ ನಿನ್ನಿಂದ ಕೇಳವನ.
ಈಗ ಈಗ ನಿಮ್ದು ಏನಿರಿ ನೀವು ಹೇಳ್ರಿ ನಿಮ್ದು. ನಾವು ಮಾತ್ರ ದಂಡಿ ಇದು ಹಾದಿ ಮಾಡ್ಕೊಂಡಾಗಿದ್ರಿ ಅವ್ರು, ನಾವು ಹೇಳಾಕತ್ತೀವಿ.
ಹಾಂ, ಅಲ್ಲಲ್ಲ, ನೀವು ನಿಮ್ಮ ಹಾದಿಗೂ ಇಲ್ಲ ಮುಂದೆ ಹಾದಿ ಬಂದ್ ಮಾಡ್ಯಾರಮ್ಮ, ನೀವು ನಿಮ್ಮ ಹೊಲ್ದಾಗ ಅಟ್ಟ ಇರಿ, ಮಂದಿ ಹೊಲ್ದಾಗ ಹಾಯ್ಬೇಡ್ರಿ.
ಹಾಂ, ಇಲ್ಲ, ನಾವೇ ಬರ್ತೀವಿ ರೀ, ನಾವೇ ಬರ್ತೀವಿ. ದಂಡಿ ಮಾಡ್ಕೊಂಡು ಹಾಯ್ ಅಂದಿರಿ ನಾವು ನಡು ಹೊಲ್ದಾಗ ನಾವು ಹಾಕಿ ಕೊಡಂಗಿಲ್ಲ ರೀ.
ಅಲ್ಲಲ್ಲ, ನೀ ಅಲ್ಲ, ಅವ ನಿಮ್ಮ ಹೊಲ್ದಾಗ ಹಾಯ್ದಲ್ಲ, ನೀವು ಮಂದಿ ಹೊಲ್ದಾಗ ಹಾಯ್ಬೇಡ್ರಿ.
ಏನು ಬೇಕಾದ್ರೆ ನೀವು ಹಾಕ್ರಿ.
ಬರ್ರಿ, ನಾವೇ ಬರ್ತೀವಿ, ನಮ್ಗೆ ಬರ್ರಿ.
ಅಲ್ಲಲ್ಲ ನೋಡು, ಅವ ನಿಮ್ಮ ಹೊಲ್ದಾಗ ಐದ್ರ ನಿಮ್ಮ ಮಂದಿ ಹೊಲ್ದಾಗ ಹೈಬೇಡ್ರಿ. ಅವ್ನು ಗೌಂಟದಾಗ ಹಾದಿ ಮಾಡ್ಕೊಳತ್ತಾನ ಇಲ್ಲಿ.
ಹಾಂ, ಗೌಂಟನ್ ಹಾದಂದ್ರಿ.
ಗೌಂಟದಾಗ ಇಲ್ಲಿ ಹಾದಿ ಮಾಡಲ್ಲಿ ಅವ್ನಿಗೆ ಎಲ್ಲಿ ಅಡ್ಡಿ ಪಡ್ಸಲ್ಲ.
ಹಾಂ, ಅದನ್ನೆಲ್ಲ ತೋರಿಸ್ಕೊಡ್ರಿ ನೀವು. ಎಲ್ಲಿ ಗೌಂಟನ್ ಬರ್ತೈತೆ ನೀವು ತೋರಿಸ್ಕೊಡ್ರಿ ಅಳ್ಸಿ.
ಇಲ್ಲ ಇಲ್ಲ ಇಲ್ಲ
ಅಲ್ಲಲ್ಲ, ಅದು ನಿನಗೆ ಸಂಬಂಧ ಇಲ್ಲ ತೋರ್ಸಕ್ಕೆ ಗೌಂಟನ. ನೀ ಯಾರು ನಿಮ್ಮ ಕೇಳಕ್ಕೆ?
ನಾವು ಎಲ್ಲ ತೆಗ್ಸೀವ್ರಿ, ನಮಗೂ ಗೊತ್ತೈತಿ ಕಾನೂನು, ನಮಗೂ ಗೊತ್ತೈತ್ರಿ.
ಗೌಂಟನ ಕೇಳಕ್ಕೆ ನಿನಗೇನು ಸಂಬಂಧ ಕೇಳಕ್ಕೆ? ಕೇಳಮ್ಮ ಇಲ್ಲಿ, ನೀನು ಹೊಲದ ಆಟ ಕೇಳ. ಗೌಂಟನ ಕೇಳಕ್ಕೆ ನಿನಗೇನು ಸಂಬಂಧ? ಹಾಂ, ಗೌಂಟನ ಕೇಳಕ್ಕೆ ನಿನಗೇನು ಸಂಬಂಧ?
ಮತ್ತು ನಮ್ಮ ಹೊಲ ಕೇಳಕ್ಕೆ ಅವ್ರು ಉಳ್ಕೊಂಡವ್ರಿಗೆ ನಾವು ಅಳಿಸಿ ಅವ್ರಿಗೆ ಹಾದಿ ಕೊಡಕ್ಕೆ ನಮ್ಗೇನು ಸಂಬಂಧ ರೀ ಅವರು?
ಏನು ಸಂಬಂಧ ನಿನಗೆ ಗೌಂಟನ ಕೇಳಕ್ಕೆ ಏನು ಸಂಬಂಧ ನಿನಗೆ?
ಹಂಗಾರೆ ಅಳಿಸಿ ಹಾದಿ ಕೊಡಕ್ಕೆ ನಮಗೆ ಅವ್ರ ಏನು ಸಂಬಂಧ ರೀ? ನಾವು ಯಾಕೆ ಅಳಿಸಿ ಹಾದಿ ಕೊಡೋಣ್ರಿ?
ಅಲ್ಲ, ನಿಮ್ಮ ಹೊಲ ಏಟೈತಿ ನೀವು ಪಂಚ್ ಮಾಡ್ಕೋತಿಲ್ಲ ಎಲ್ಲ ಇಡೀ. ಅಲ್ಲಲ್ಲ, ಈ ಇಡೀ ಗೌಂಟನಲ್ಲಿ ನಿಂದ ಐತೆ ಅಂತ ಹೇಳ್ತೇನೆ. ಅತಿಕ್ರಮಣ ಮಾಡಿ 3 ಎಕರೆ ಹೊಲ ಹೊಲ ಹಿಡಿದೆಲ್ಲ ಗೌಂಟನಿಂದ ಐತೆ ಹೇಳ್ತೀರಿ.
ನಾವು ನಮ್ಮ ಹೊಲ ತಂದಿಲ್ರಿ ನಾವು. ನೀವು ನಿಮ್ದು ನೀವು ಗೌರ್ಮೆಂಟಿಗೆ ನಾವಲ್ಲ
ಹಾಂ, ಗೌಂಟನಿಂದ ಐತೆ ಅಂತ ಹೇಳ್ತೀರಿ. ನಿಮ್ಮ ಹೊಲ ನೀವು ಅಳಿಸಿ ಪಂಚ್ ಮಾಡ್ಕೊರಿ ಅದನ್ನ.
ಇಲ್ಲ ಇಲ್ಲ ಇಲ್ಲ.
ಅಲ್ರಿ, ಗೌರ್ಮೆಂಟಿಗೆ ತೋರಿಸ್ಕೊಡ್ರಿ ನಮ್ಗೆ ಐತೆನ ನಮ್ಮ ಹೊಲ ಐತೆನ ನಾವು.
ಎಲ್ಲಮ್ಮ ಎಲ್ಲ ನಿಮ್ಮ ಹೊಲ ನೀ ಎಳ್ಸ್ಕೋಬೇಕು, ನಾ ಎಳ್ಸ್ಬೇಕು?
ಅಲ್ರಿ, ಅವಂಗ ಅಳಿಸ್ಕೊಂಡ್ರಿ
ಅಲ್ಲ, ಏನು ಮಾತಾಡ್ತಿ? ನಿಮ್ಮ ಹೊಲ ನೀ ಎಳ್ಸ್ಬೇಕು, ನಾ ಎಳ್ಸ್ಕೋಬೇಕಾ?
ಅವನೆಲ್ಲ
ಏನು ಮಾತಾಡ್ತೀನಿ?
ನೀವು ಎದಕ್ಕೆ ಬಾಯ್ ಮಾಡ್ತೀರಿ ನೀವು? ನಾವು ಹೊಲ ದಂಡಿ ಆಳ ರೀ, ನಾವು ದಂಡಿ ಆಳ ಅಂದೀವಿ ರೀ ನಾವು.
ನೀ ಎದಕ್ಕೆ ಭಯ ಮಾಡ್ತೀಯ? ನಿಮ್ಮ ಹೊಲ ಎಷ್ಟೈತೆ ಗೊತ್ತಾದ? ಎಷ್ಟೈತೆ ಹೊಲ? ಎಷ್ಟೈತೆ ಹೊಲ ಗೊತ್ತಾದ? ಎಷ್ಟೈತೆ ಹೊಲ ನಿಮ್ದು?
3 ಎಕರೆ ಐತ್ರಿ ನಮ್ದು.
3 ಎಕರೆ ಎಳ್ಸ್ಬಾಲೆ. ನಿಮ್ಮ ಹೊಲ ಮಂದಿ ಎಳ್ಸ್ತಾರ?
ಹಾಂ, ಅದನ್ನ ಐದಾಡಲ್ರಿ ನಾವು ಅಳ್ಸತಕ.
ಗಪ್ಪ ಏನು ಮಾತಾಡ್ತಾ ಅದನ್ನ? ಯಾರು ಹೇಳ್ತಾರೆ ನಿಮ್ಮ ಹೊಲ? ಏ, ನಮಗೆ ಬಿಟ್ಟು ಕೊಟ್ಟು ಎಳ್ಸಾಕದ?
ಆಯ್ಯಾಗ ಅಳ್ಸ ಆಯಲ್ರಿ. ನಮ್ಮ ಹೊಲ್ದಾಗ ನಾವು ಕುಂತಿರ್ತೀವಿ, ನಮ್ಮ ಹೊಲ ಅಲ್ಲಿಗೆ ಬರ್ತೈತ್ರಿ.
ಏ, ನಮಗೆ ಬಿಟ್ಟು ಕೊಟ್ಟು ಎಳ್ಸಾಕ ಎದಕ್ಕೆ ಬಾಯ್ ಮಾಡ್ತೀಯ?
ನಾವು ಬಾಯ್ ಮಾಡಿಲ್ರಿ, ನೀವೇ ಬಾಯ್ ಮಾಡಿದ್, ನಮಗೆ ಬಾಯ್ ಮಾಡಿರಿ ಅವಾಗ.
ಎದಕ್ಕೆ ನಿಮ್ಮ ಹೊಲ ಏನು ಮಂದಿ ಹೇಳ್ತಾರೋ? ಸುಮ್ಮನೆ ಇಲ್ಲದ ಮಾತಾಡ್ತಿಲ್ಲ. ನಿಮ್ಮ ಹೊಲ ಮಂದಿ ಹೇಳ್ತಾರೋ?
ಆಯ್ತಾಳ್ರಿ, ಆದ್ರೂ ನಾವು ಆಯ್ತಾಳ್ರಿ, ನಮಗೆ ಹಕ್ಕ ಐತ್ರಿ ಹೊಲ್ದಾಗ.
ಗೌಡನ ಕೇಳಕ್ಕೆ ನೀ ಏನು ನಿನಗೇನು ಹಾಕೈತಿ? ಏನು ಹಾಕೈತಿ ನಿನಗೆ? ಏನ ಗೌಡನ ಕೇಳಕ್ಕೆ ಏನು ಹಾಕೈತಿ ನಿನಗೆ?
ಗೌಂಟನ್ದಾಗ ಇಲ್ರಿ, ನಮ್ಮ ಹೊಲ್ದಾಗ ಐತ್ರಿ, ನಮ್ಮ ಹೊಲ್ದಾಗ ಐತ್ರಿ.
ಅಡ್ಡ ಹಚ್ಚಿಲ್ಲ ಮೇಲೆ. ಏ, ನಿಮ್ಮ ಹೊಲ ನೀವು ಪಚ್ಚಿ ಮಾಡ್ಕೋ. ನಿಮ್ಮ ಹೊಲ ನಾಯಿ ಸಗದ ಬರೋದಿಲ್ಲ, ಮಂದಿ ಎಲ್ಲ ನಾಯಿ ಬರೋದಿಲ್ಲ ನಿಮ್ಮ ಹೊಲ್ದಾಗ. ಹೊಲ ಪಚ್ಚಿ ಮಾಡ್ಕೊ ಮೊದಲ.
ಮಾಡ್ತೀವಲ್ರಿ, ಮಾಡ್ತೀವಿ ರೀ ಅದನ್ನು.
ಮಾಡ್ಕೊ ಮೊದಲು ಹೊಲ ಪಚ್ಚಿ ಮಾಡ್ಕೊ, ಇಲ್ಲದ ಮಾತಾಡ್ಕೋತ ಗೌಂಡನ ಹಚ್ಚಿ ಕೊಡ್ಬೇಕತ್ತ.
ಇಲ್ಲಿ ಮಾಡ್ತೀವಿ ನಾವು.
ಕಾನೂನು ಗೊತ್ತಿಲ್ಲ, ಪದ್ಧತಿ ಗೊತ್ತಿಲ್ಲ.
ಆಯ್ತಾಳ್ರಿ, ಅವ್ರ ಕಾನೂನು ಗೊತ್ತೈತ್ರಿ, ನಾವು ಮಾಡ್ತೀವಿ ರೀ.
ಮಾಡ್ಕೊ ನಿನ್ನ ಹೊಲ 3 ಎಕರೆ ಪಚ್ಚಿ ಮಾಡ್ಕೊ.
ಹಾಂ, ನಾವು ಒಟ್ಟ ನಾವು ಹೇಳಿಲ್ಲ ದಂಡಿ ಆಗಿಲ್ರಿ, ನಡು ಹೊಲ್ದಾಗ ತೆಗಿಯಂಗಿಲ್ಲ ರೀ.
ನಾಯಿ ಬರೋದಿಲ್ಲ ನೀನು ಹೊಲ್ದಾಗ. ಸುಮ್ಮನಲ್ಲಿ ಕರ್ಕೊಂಡ ನಿನ್ನ ಹೊಲ 3 ಎಕರೆ ಪಚ್ಚಿ ಮಾಡ್ಕೊಂಡ ನಿನ್ನ ಹೊಲಕ್ಕೆ ಹೆಂಗೆ ಹೋಗಿ ನೋಡ್ತಾನೆ ಇಲ್ಲಿ ಮಂದಿ ಹೊಲ್ದಾಗ ಅದ ಕರ್ಕೊಂಡು ಹೋಗಿ ನಡ್ಕೋತ ಹೋಗಿ.
ದಂಡಿ ಆದ ಅಂದಾರ್ರಿ ಅವ್ರು ಹಿರಿಯರೊಳಗೆ ದಂಡಿ ಆದ ಹೋಗನ್ರಿ, ಎಲ್ಲ ಹೊಲ್ದಾಗ ದಂಡಿ ಮಾಡ್ಕೊಂಡು ಹೋಗನ್ರಿ.
ಯಾರು ದಂಡೇನು ಅದಕ್ಕಾದ ಏನು ಆಟದ ಆಟದ ಅನ್ಕೊಂಡು ಏನದನ?
ನಾ ಏನು ಹೇಳ್ತೀವಿ ರೀ, ನಮ್ಮ ಹೊಲ್ದಾಗ ಆಯಂಗಿಲ್ರಿ ದಂಡಿ, ನಮ್ಮ ಹೊಲ್ದಾಗ ದಂಡಿ ಆದ ಹೋಗನ್ರಿ, ನಡು ಹೊಲ್ದಾಗ ಆಯಂಗಿಲ್ಲ ರೀ.
ನಿಂದು ಎಷ್ಟೈತಿ ಹೊಲ? ನೀನು ಗೆದೆ ಹೊಡೆದ ಪಚ್ಚಿ ಮಾಡ್ಕೊ. ನಿನ್ನ ಹೊಲ್ದಾಗ ಯಾರು ಕಾಲು ಹಿಡುದಿಲ್ಲ. ಅಲ್ಲ, ನಿನ್ನ ಹೊಲ್ದಾಗ ಕಾಲು ಹಿಡುದಿಲ್ಲ ಅಲ್ಲಿ ಅವ ಗೆದೆ ಹೊಡ್ಕೊ, ಪಚ್ಚಿ ಮಾಡ್ಕೊ.
ನಾವೇನು ಹೇಳಾಕತ್ತೀವಿ ರೀ, ನೀವು ಬೇಕಾ ಏನು ಬೇಕಾದ್ರೆ ಹೇಳ್ರಿ, ನಾವು ಹೇಳಾಕತ್ತೀವಿ ನಡು ಹೊಲ್ದಾಗ ಆಯಂಗಿಲ್ಲ ರೀ, ದಂಡಿ ಆದ ಹೋಗುದ್ರಿ ಅವ.
ನಾಯಿ ನಾಯಿ ಬರುದಿಲ್ಲ ನಿನ್ನ ಹೊಲ್ದಾಗ, ಮೂಸಿ ನೋಡುದಿಲ್ಲ ಆ ಕಡೆ. ನೀನು ಹೊಲ್ದಾಗ ಯಾವ ಐದಿಲ್ವ? ದಂಡಿ ಬೇಡ, ನಿನ್ನ ಹೊಲ ಸಂಬಂಧ ಇಲ್ಲ ನಮಗೆ. ನಿನ್ನ ಹೊಲ್ದಾಗ ಯಾವ ಐದಿಲ್ಲ, ಪಚ್ಚಿ ಮಾಡ್ಕೊ ಅದನ್ನ ಮೊದಲ.
ದಂಡಿ ಇಲ್ರಿ ಅದು, ಅದು ನಾವು ದಂಡಿ ಇಲ್ರಿ, ನಮ್ಗೆ ಕನ್ಫರ್ಮ್ ಐತ್ರಿ ಅದು.
ಪಚ್ಚಿ ಮಾಡ್ಕೊ ಮಾತಾಡೋದನ್ನ.
ನಾವು ಯಾಕೆ ಕನ್ಫರ್ಮ್ ಐತಿ ಅದೆಲ್ಲ ದಂಡಿ ಬಂದಿತ್ತಂದ್ರೆ ನಾವು ಏನು ಬೇಕಾದ್ ಮಾಡ್ಕೋತೀವಿ.
ಏನು ಕನ್ಫರ್ಮ್ ಐತೆ? ಏ, ಏನು ಕನ್ಫರ್ಮ್ ಐತೆ? ಭಾಳ ಡಾಕ್ಯುಮೆಂಟ್ದಾಗ ನೀ ಎಲ್ಲ ಪಚ್ಚಿ ಮಾಡ್ಕೊ. ಮನುಷ್ಯ ಇಲ್ಲ, ನಾಯಿ ಐದಿಲ್ಲ ನಿನ್ನ ಹೊಲ್ದಾಗ.
ಯಾ ನಾಯಿನೂ ಐತಲ್ರಿ ನಮ್ಮ ಹೊಲ್ದಾಗ, ನಾಯಿಗಳು ಐದು ಹೇಳ್ರಿ, ಪುತನಾಗಳು ಐದು ಹೇಳ್ರಿ ನಮ್ಮ ಹೊಲ್ದಾಗ.
ಒಂದು ಡಾಕ್ಯುಮೆಂಟ್ ಪಚ್ಚಿಲ್ಲ, ಏನಿಲ್ಲ. ಒತ್ತಾದ ಎಕ್ಸ್ಚೇಂಜ್ ಅವ ಎಲ್ಲ ಎಲ್ಲ ತೊಗೊಂಬ. ನೀನು ಕಾಗದ ತೊಗೊಂಬ. ಜಾಗ ಅದೇನೆ, ಜಾಗ ಅದೇನೆ. ಕಾಗದ ತೊಗೊಂಬ. ನಿಂದ ಯಾವ ಸರ್ವೆ ಐತಿ, ಎಲ್ಲಿ ಹೊಲ ಐತಿ ತೊಗೊಂಬ ಇಲ್ಲಿ. ಕಾಗದ ನೋಡು.
ತೊಗೊಂಡು ಬರ್ತೀವಿ ರೀ, ತಗೋತೀವಿ ನಾವು ತಗೋತೀವಿ ರೀ.
ಬಾಯ್ಲಿ ಬಾಯ್ ತೊಗೊಂಬ ಇಲ್ಲಿ.
ಅದನ್ನ ಹೇಳ್ಬೇಡ್ರಿ ನೀವು. ಒಟ್ಟ ದಂಡಿ ಹೊಲ ಹಾದಿ ಮಾಡ್ಕೊಂಡು ಹಾಯ್ ಅಂತ ಹೇಳಾಕತ್ತೀರಿ ನಾವು.
ಇಲ್ಲ, ನಿಮ್ಮ ಹೊಲ್ದಾಗ ಐದಿಲ್ಲ, ದಂಡಿ ತುದಿನಿ ಕೇಳಂಗಿಲ್ಲ. ನಿಮ್ಮ ಹೊಲ್ದಾಗ ಏನಿಲ್ಲ. ಕಾಗದ ಪದ ತಂದ ಏನು ಪಚ್ ಬೇಡ.
ದಂಡಿ ಹೊಲ್ದಾಗ ಹಾಕೋಂಗಿಲ್ರಿ, ನಡು ಹೊಲ್ದಾಗ ಹಾಯಂಗಿಲ್ರಿ ನಾವು ಒಟ್ಟ ಯಾರು
ಆ ಒತ್ತಾರೆ ನಿಮ್ಮ ಹೆಸ್ರಿಗೆಲ್ಲ ಇಲ್ಲದ ಮಾತಾಡ್ತೇನೆ ಇಲ್ಲಿ.
ಇಲ್ಲದ ಏನು ಮಾತಾಡಿಲ್ರಿ ನಾವು, ಎಲ್ಲ ನೀವೇ ಮಾತಾಡಾಕ್ತೀರಿ.
ತೊಗೊಂಬ ಕಾಗದ ತೊಗೊಂಬ. ನೀನು ಎಲ್ಲಿ ಐತಿ ಹೊಲ?
ಹಾಂ, ಬರ್ತೀವಿ, ತರ್ತೀವಿ ರೀ, ಅದು ತೋರಿಸ್ತೀವಿ ನಾವೆಲ್ಲ. ನಮ್ಗೆ ನೀವು ಒಟ್ಟ
ತೋರ್ಸ್ ಬಾ, ತೋರ್ಸ್ ಬಾ, ತೊಗೊಂಬಂದು ತೋರ್ಸ್ ಎಲ್ಲೇ ತೋರ್ಸ್ಬ ನೀನು ತೊಗೊಂಬಂದ.
ನೋಡ್ರಿ, ಕಂಪ್ಲೇಂಟ್ ನಾವು ಕೊಡ್ತೀವಿ ರೀ, ಇನ್ನ ನಮಗೂ ಗೊತ್ತೈತಿ
ತಹಸೀಲ್ದಾರ್ ಕಡೆ ಕಂಪ್ಲೇಂಟ್ ಕೊಡ್ತೀವಿ ಅಂತೇಳಿ.
ಏ ಏನಮ್ಮ ಏನು ಕೊಡ್ತಿ?
ನಿಮ್ದು.
ಅಲ್ಲಲ್ಲ, ಮಾಡೋ ತಪ್ಪಲ್ಲ, ಏನಕ್ಕೆ ಮಾಡಿ ಕಂಪ್ಲೇಂಟ್ ಕೊಡ್ತೀಯ?
ಆಯ್ತು ಆಯ್ತು ರೀ, ನಾವು ದಂಡೆ ಅಲ್ರಿ ನೋಡ್ರಿ, ನಾವು ತೆಗಿಯಂಗಿಲ್ಲ ರೀ, ನಡುವಲ್ದಾಗ ಹಾಸಂಗಿಲ್ಲ ರೀ ನಾವು ದಂಡೆ ಐದ್ರಿ ಅವ್ರು ಇಷ್ಟ.
ಬಾ, ಕೊಡ್ಬಾ ಕಂಪ್ಲೇಂಟ್. ನೀನು ಮಂದಿ ಜಾಗದಾಗ ಕಂಟಿ ಹಾಕೋ ಹಕ್ಕಿಲ್ಲ. ಯಾರು ನೀ ಮಂದಿ ಜಾಗದಾಗ ಕಂಟಿ ಹಾಕಕ್ಕೆ? ಯಾರು ನೀನು?
ಒಟ್ಟ ಮಂದಿ ಜಾಗದಾಗಿಲ್ರಿ ಅಳ್ಸಿ ನೀವು ಮಂದಿ ಜಾಗ ತೋರಿಸಿ ನೋಡ್ರಿ ನಮ್ಗೆ.
ಯಾರು ನೀವು ಕಂಡೆ?
ಮಂದಿ ಜಾಗ ಹಂಗತ್ತೀರಿ ನೀವು ಮೊದಲ್ಕ.
ಯಾರು? ನಾವು ಅಳ್ಸಿವ, ನಮ್ಗೆ ಗೊತ್ತೈತೆ ನಿಮ್ಮ ಹೊಲ ಇಲ್ಲ. ನಾವು ಅಳ್ಸಿವ, ನಮ್ಗೆ ಗೊತ್ತೈತೆ ನಿಮ್ಮ ಹೊಲ ಇಲ್ಲ.
ನೀವು ಹಂಗತ್ತೀರಿ ನೀವು, ನಿಮ್ಗೆ ಗೊತ್ತೈತೇನ್ರಿ ನಮ್ಮ ಹೊಲ ಎಲ್ಲಿ ತಕೈತಿ ಅನ್ನೋದು?
ಹಾಂ, ನಮಗೆ ಗೊತ್ತೈತೆ, ನಮಗೂ ಗೊತ್ತೈತೆ ಅದು.
ನಿಮ್ಗೇನು ಗೊತ್ತೈತ್ರಿ? ನಾವು ಗೊತ್ತು ತೋರಿಸ್ಕೊಡ್ರಿ ನೀವು.
ನಿಮ್ಗೈತಿನ ಮಾತಾಡ್ತಾ, ನಮಗೂ ಗೊತ್ತೈತೆ ಅದೀಗ.
ಹಾಂ, ಅಳ್ತಿ ಅಲ್ಲಿ ಅಳಿಸಿ ಅಳಿಸ್ಕೊಡ್ರಿ ನೀವು ಹಂಗಾರೆ ಗೊತ್ತು ನಾವು.
ಐತೆ, ಅಳ್ಸಿದ್ವಿ ನಾವು, ನಮಗೂ ಗೊತ್ತೈತೆ. ಗೌಂಡನ್ ಜಾಗ ಐತೆ, ನಮಗೂ ಗೊತ್ತೈತೆ. ನೀ ಬೇಕಾದ್ರೆ ಅಳಿಸ್ ತಗೋ ನಿನ್ನ ಹೊಲ.
ಒಟ್ಟ ದಂಡೆ ಐದು ನೋಡ್ರಿ ಅವ್ರು. ನೀವು ಇಲ್ಕಾರ ಅಳಿಸಿ ತೋರಿಸ್ರಿ.
ಹಾಯಂಗಿಲ್ಲ ನಿಮ್ಮ ಹೊಲ ಏನ ದಂಡಿಗೆ ಹ್ಯಾಂಗಿಲ್ಲ, ನಿಮ್ಮ ಹೊಲ ಏನ ದಂಡಿಗೆ ಹ್ಯಾಂಗಿಲ್ಲ, ಅಳ್ಸಿವ್ ನಾವು.
ನಡು ಹೊಲ್ದಾಗ ಕಂಟಿ ನಾವು ಹಚ್ಚಿದ್ವಿ ಅಂದ್ರೆ, ಅಲ್ರಿ, ದಂಡಿ ನಾವು ಹಚ್ಚಿದ್ವಿ ಅಂದ್ರೆ ನಾವು ಏನು ಬೇಕಾದ್ ಮಾಡ್ಸ್ಕೊತೀವಿ, ನಮ್ಮ ಮ್ಯಾಗ ಕಂಪ್ಲೇಂಟ್ ಮಾಡ್ರಿ ನೀವು.
ಅಲ್ಲಲ್ಲ, ನೀ ಬೇಕಾದ್ ಮಾಡ್ಕೊಂಡು ನಿನ್ನ.